ಯಾವ ತರ ಹೋಗಿ
ಎಂಟ್ ಕಸ ಅದು ಮಾಡಿದ್ನಿ, ಅವು ಆಕಳ ಕಾಲನು ಆಡಿನ ಕಾಲನು ಎಣ್ಣೆ ಅದು ಬಳದ್ ಹೋಗಿದ್ನಿ.
ಹ್ಮ್.
ನೀರ ಪಾರ ಮೇವ ಕುಡಿಸಿ ಈಗ ಬಂದು ಕೂತೀನಪ್ಪ.
ಹೊಲ ಕರೆಂಟ್ ಬರ್ತಾ ನೀರು ಗೀರು ಹಸ ಹೋಗ್ಬೇಕಿಲ್ಲ.
ಹೋಗ್ಬೇಕ ಅತ್ತೆ ಐತಿ.
ಮತ್ತೆ ಹೋಗ್ಬೇಕಂತ ಐತಿ, ಮತ್ತೆ ಊಟ ಗೀಟ ಮಾಡಿ ಹೋಗಿ ಮತ್ತೆ.
ಊಟ ಅದು ಮಾಡೋದು ಬೇಡ, ಈಗಾರ ಬಂದಿನ ಒಂದಿಟ್ಟು ಸಮಾಧಾನ ಮಾಡ್ಕೋ.
ಆಯ್ತಲ್ಲ, ಕುಂದ್ರ ನಾಗನ ಜರ ಹೊರಗೆ ಬರ್ಲೆ.
ಹೋಯ್ ಬಾಯಪ್ಪ, ನಾನು ಊಟ ಮಾಡಿ ಹೋಗ್ತೀನಿ. ಬಂದು ಊಟ ಮಾಡಿ ಹೊಲಕ್ಕೆ ನೀರು ಹಾಸಕ್ ಹೋಗೋಣ ನಾವು. ನಡ ಅವನ ಕಡೆ ಎಲ್ಲಿ ಬೇಸ್ಕೊಳಕ್ ಹೋಗೋಣ. ಸರಿ, ಒಳಗೆ ಹೋಗಿ ಏನ್ ಮಾಡ್ಯಾರ ನೋಡ್ತೀನಿ. ಇನ್ನೇನು ದನಕ್ಕೆ ಹಾಕಿದ್ರ ಆತ ನಾವು ನಡ.
ಕೈ ತು ಕೈ.
ಏನು ದಗದ ಏನಿಲ್ಲ ನೋಡೋಣ. ಎಮ್ಮಿ ಪಮ್ಮಿ ಮೇವು ಗೀವು ಹಾಕ್ಯಾನಿಲ್ಲ. ಮೊದಲು ಎಮ್ಮಿ ನೋಡ್ಕೊಂಡು ಆಮೇಲೆ ಹೊಲಕ್ಕೆ ಹೋಗೋಣ. ಮೇವು ಗೀವು ಹಾಕ್ಯಾನ, ಒಂದ್ ಜರ ಹೊಲ್ದಾಗ ಪಲ್ದಾಗ ಅಡ್ಡಾಡಿ ಬರೋಣ. ಗೊಬ್ಬರ ಕಸ ಪಸ ಏನೋ ತೆಗಿಸೇ ಇಲ್ಲ. ಆಳುಗಳು ಪಾಳುಗಳು ಕರಿಬೇಕು. ಏನಪ್ಪ ಇವ ದಗದ ಮಾಡವಲ್ಲ, ಬಗಸಿ ಮಾಡವಲ್ಲ. ಹೋಗಿ ಒಂದ್ ಜರ ಮಾತು ವಿಚಾರಿಸ್ಕೊಂಡು ಬರ್ರಿ. ನಾ ನಡಿ ಹೋಗೋಣ ಬರೋಣ.
ಏನ ಊಟ ಮಾಡ್ಲಾ?
ಊಟ ಉಣಿಸ ಕೊಡ್ತೀಯ ಇಲ್ಲ ಅವನ ಎಂತ ಚಂದ ಸುಳಿ ಮಗನಿ.
ಗಂಗಾ ಎಲ್ಲಿ ಹೊಂಟೀನಿ?
ದನಕ್ಕೆ ಹಾಕಿ ಬಿಡ್ತೀನಿ ಅದನ್ನ. ಊಟ ಉಣಿಸ್ಕೊಡೋಲ್ಲ ಏನ್ರಿ ನಮ್ಮ ಮುತ್ಯ? ನಮ್ಮ ಮುತ್ಯ ಊಟ ಉಣಿಸ್ಕೊಡೋಲ್ಲ ಏನ್? ಹೆಂಗ್ ಮಾಡೋದ್ರಿ?
ಏನಂದವ ನಿಮ್ಮ ಮತ್ತೆ?
ನಮ್ಮ ಮುತ್ಯ ಊಟ ಉಣ್ತೀನಿ ಅಂದ್ರ ಉಣಿಸ್ಕೊಡೋಲ್ಲ ಏನ.
ಎದ್ರ ಸಂಬಂಧ?
ಅಲ್ಲ, ಇನ್ಕ ಎಲ್ಲ ಎಣ್ಣೆ ಕಸ ಮಾಡೀನಿ, ಎಲ್ಲ ಮಾಡಿ ನೀರು ಕುಡಿಸಿ ಹೊಲಕ್ಕೆ ಹೋಗಿ ಮನೆಗೆ ಹೋಗಿ ಊಟ ಉಣ್ಣಕತ್ರ ಉಣಿಸ್ಕೊಡಲ್ಲ ಈ ಸುಳಿ ಮಗ.
ಹ್ಮ್.
ಮುದುಕನ ಕಾಲಾಗ ಎಣ್ಣೆ ಗಿಣ್ಣೆ ಹಾಕಿ ಸಾಯ ಹೊಡಿಬೇಕ್ರಿ ಅವನ್ನ.
ಏ, ಹಂಗ್ ಮಾಡ್ಬೇಡು, ನಾಳೆ ಮದ್ವಿ ಮಾಡ್ಬೇಕು, ಮದ್ವಿ ಮಕ್ಳು. ಏ ಬಿಡು ಹೋತಮ್ಮ, ಅದಕ್ಕೆ ಯಾಕೆ ಹಾಕ್ತಿ?
ಯಾ ಮುದಕ್ ಉಣಿಸ್ಕೊಡಲ್ಲ ಏನ್ರ ಅಂದ ಮಗ.
ಏ
ಹೋಲ್ ಬಿಡುವ ಅಂತ.
ಏ ಬ್ಯಾಡು, ಉಣ್ಣು, ಕೆಡಸ್ಬಾರ್ದು ತಮ್ಮ, ಉಣ್ಣು.
ಏನ್ ಆಗಂಗಿಲ್ಲ ಬಿಡ್ರಿ, ತಿನ್ಲಿ ಬಿಡ್ರಿ ಅದಾರ.
ಏ ಬ್ಯಾಡು ತಮ್ಮ.
ನಾವು ಹೊಲಕ್ಕೆ ಹೋಗು ಹೊಲಕ್ಕೆ ಹೋಗತ್ತೆ ಬೈತಾನ. ಮಗ ಎಂತ ಸುಡ್ಗಾಡ ಸಿದ್ದನ ಹೊಟ್ಟೆ ಬಿಟ್ಟೇನು, ಒಂದು ತಾಸು ಕುಂದ್ರಿಸ್ಕೊಡಲ್ವಾಗೇನ್ರಿ ನಿಮಗ ನಮ್ಮ ಮುದಕ. ಹೊಲಕ್ಕೆ ಹೋಗಿ ವಾಲ್ ತಿರ್ಕೊಂಡು ತಿರ್ಕೊಂಡು ಹೋಗ್ಬೇಕು. ಈಗ ಟೈಮ್ ನೋಡ್ತೀನಿ, ಹನ್ನೆರಡು ಐವತ್ತಾಗ್ಯದ. ಈಟ್ರಾಗ ಬರ್ತಾ ಏನ ಕರೆಂಟ್? ಬರ್ರಿ. ಇದ್ರ
ಕರೆಂಟ್ ಹೋದ್ವೇನ್ರಿ?
ಅದಾವ್ರಿ.
ಅದಾವ್ರಿ, ಇಲ್ಲಿ ಹೋಗ್ಯಾವ್ರಿ, ಅದಕ್ಕಂದ್ಯಾರಿ.
ಇನ್ನೇಗರ ಚಾಲು ಮಾಡ್ಕೊಂಡ್ ಬಂದೀನಿ.
ಹಂಗಂದ್ರ ಏನಾಗೈತೆ ನೋಡ್ತೀನಿ ಅಂದ್ರಿ.
ಏನ್ ಮಾಡೋದ್ರಿ? ನಮ್ಮ ಮುತ್ಯ ಊಟಕ್ಕೆ ಕೂತಿದ್ಯಾರಿ ಗೌಡ್ರ, ಊಟ ಉಣಿಸ್ಕೊಲಿಲ್ರಿ ಅವ ಸುಳ್ಮಗ. ನೀರ್ ಹಾಸಾಕ್ ಹೋಗ್ ಹೋಗಂದ. ಅವ ಹೇಳಿ ಊರಾಗ ಹೇಳ್ಯಾನ್ರಿ.
ಹೊಳ್ಳಿ ಬರೋಟಿಗೆ ಊಟ ಉಣ್ಕೊತ ಕೂತೀನಿ. ನಾ ಊಟ ಆಗಿಲ್ಲ ಅಂತೇಳಿ ಬೈಯಾಕ ಚಾಲು ಮಾಡಿಬಿಟ್ಟಾರ್ರಿ. ಆ ಮುದುಕಗ ಭಾಳ ಕಿರಿಕಿರಿ ಆಗ್ಯದ ರೀ. ನಾನಾ ಮನೆ ಬಿಟ್ಟು ಹೋಗಂಗೆ ಆಗ್ಯದ ರೀ ಗೌಡ್ರ.
ತಮ್ಮ, ಎಲ್ಲಿ ಹೋಗಾಕ್ ಹೋಗ್ಬೇಡ. ಅವ್ರ ಹಿರಿಯರು ಹಂಗ ಬೈಯೋರವ್ರ, ಬೈಸ್ಕೊಂಡ್ ಸುಮ್ಮ ಎರಡು ಮಾತು ತಲ್ಯಾಗ ತೊಗೊಂಡ್ ಸುಮ್ಮ ಎಲ್ಲಿ ಹೋಗಾಕ್ ಹೋಗ್ಬೇಡ ನೀ. ಇಲ್ಲೇ ಹೊಲ್ದಾಗ ಮನ್ಯಾಗ ಕೆಲಸ ಮಾಡು ಸುಮ್ಮ. ಏಟ್ ಬಂದಟ್ ಕೆಲಸ ಮಾಡುದು, ಹಂಗ ಬೈಸು ಬೈಯುದು ಹೇಳುದು ನಡೀದು ಅದು. ಅವ್ರ ಹಿರಿಯರ್ ಅದಾರ ತಮ್ಮ.
ಏನ್ರಿ, ಎಷ್ಟು ಎತ್ತು ಬೈಸ್ಕೋಬೇಕ್ರಿ? ದಿನಾ ಹೊತ್ತು ಹೊಂಟ್ರ ಬೈದ ಬೈದ ಮಾಡ್ತಾನೆ ರೀ ಮುದುಕ. ನಮ್ಮ ನಮ್ಮ ಅಪ್ಪತ್ರಿ ಆ ಸುಳಿ ಮಗ ರೀ ಅವ.
ಅವ್ರು ಎದಕ್ಕೆ ಹೇಳ್ತಾರ ತಮ್ಮ? ಹಂಗೆಲ್ಲ ಬೈಬಾರ್ದು ತಮ್ಮ, ಅವ್ರ ಹಿರಿಯರ್ ಅದಾರ.
ಎಲ್ಲಾರು ಇದ್ರೆ ಏನು ಮಾಡೋದು ಬಿಡ್ರಿ. ಆಕಿ ನಮ್ಮ ಅವ್ವ ಇದ್ರು ಆಕಿನ ಆಕಿನ ಇವನು ಅವನ.
ಇಲ್ಲ ತಮ್ಮ, ನಡಿಯೋ ಎಲ್ಲಾರ ಮನ್ಯಾಗ ಇದ್ದಿದ್ದ.
ನಮ್ಮವ್ವ ಇದ್ದಾಗ ನಮ್ಮವ್ವ ಇದ್ದಾಗ ಹಂಗೆ ಕಾಡಿದಾರೆ, ನಮ್ಮವ್ವ ಹೋದ ಮ್ಯಾಗೂ ಹಂಗೆ ಕಾಡಾಕತ್ತಾನ ರೀ ನನಗೆ ಈ ಸುಳಿ ಮಗ. ತಂದೆ ಆತ್ರಿ ತಂದೆ ಇವ.
ಇಲ್ಲ ತಮ್ಮ, ನಾಳೆ ನಿಮಗ ನಿಮಗ ಚಲೋದ್ ಕೇಳ್ತಾರ ಅವ್ರು, ಕೆಟ್ಟದ್ ಕೇ ಇದು ಕೇಳಂಗಿಲ್ಲ, ಕೆಟ್ಟದ್ ಕೇಳಂಗಿಲ್ಲ, ಒಳ್ಳೇದ್ ಕೇಳ್ತಾರ ಅವ್ರು.
ಹೆಂಗೆ ಕೇಳೋದು ಬಿಡ್ರಿ ಗೌಡ್ರ.
ಮತ್ ಬಂದ್ ಇಲ್ಲಿ ಕೂತಾನ ಇವ.
ಇಲ್ಲೋ ಯಪ್ಪ ಗೌಡ್ರ, ನಾವು ಇಲ್ಲೇ ಕೂತೇವಿ, ಕರೆಂಟ್ ಹೋಗ್ಯಾವು, ಅದಕ್ಕೆ ನೆರಳಿ ಕೂತೇವಿ. ಹೆಂಗ ಯಪ್ಪ?
ಗೌಡ್ರ ನಮಸ್ತೆ ರೀ.
ನಮಸ್ಕಾರ ಸರ್.
ಏನ್ರಿ ಗೌಡ್ರ, ಏನ್ ಏನ್ ತಗದಾರ ಮಾಡಲ್ರಿ ಒಟ್ಟೆ.
ಇಲ್ಲ ತಮ್ಮ, ಇನ್ನ ಸಣ್ಣ ಅದಾನ, ನಡಿತೈತಿ, ಹಂಗ ಮಾಡ್ತಾನ. ಅವನಿಗೆ ಈಗ ರಾಟಿ ಬೀಳ್ಬೇಕಲ್ಲ ಅನ್ಕಮಟ.
ಏನ್ರಿ ನೀರ್ ಆಸತಿ ಏನಿ ಬಂದ್ ಇಲ್ಲಿ ಕೂತ್ಬಿಟ್ಟಾನ ನೋಡ್ರಿ.
ಕರೆಂಟ್ ಹೋಗ್ಯಾವ ಅಂತ ಹೇಳಾಕತ್ತೀನಿ ಎಲ್ಲಿ ಯಪ್ಪ?
ಕರೆಂಟ್ ಬಂದಾವ ಅಲ್ಲಿ ನೋಡಲ್ಲಿ ಲೈಟ್ ಐತಿಲ್ಲ.
ಎಲ್ಲಿ ಹತ್ತಾವು?
ಇಲ್ಲ ಇಲ್ಲ ತಮ್ಮ, ಕರೆಂಟ್ ಹೋಗ್ಯಾವ, ಬಂದ್ ಕೂತಾನ ಇಲ್ಲೇ.
ಗೋಡ್ರಿಗೆ ಗೊತ್ತೈತೆ, ಗೋಡ್ರು ಹೊಲ್ದಾಗ ಅವ್ರು ನೀರು ಹಾಸಾಕತ್ತಿದ್ರಿ ಅಪ್ಪ.
ಏನ್ ಮಾಡ್ತಿ ನೋಡಪ್ಪ, ನೀನ್ ತಿಳ್ದಂಗ ಮಾಡ್ ಅವಕ್ಕಿ. ನಾನು
ಹೋಗ್ ಹೋಗು ನೀ ಎಲ್ಲಾರ ಹೋಗಿ ಮುಕ್ಕೋತ್ನ ಅಂತ ತಾಸು ಅಡ್ಡಿಗೆ.
ಮೊನ್ನೆ ಗೊಂಜಾ ಮಾಡ್ಕೊಂಡ್ ಬಂದಾನ್ರಿ, ಗೊಂಜಾ ಪಟ್ಟಿ ಏನೋ ಕೊಟ್ಟೆ ಇಲ್ರಿ. ಅದಕ್ಕೆ ಒಂದ್ ಜರ ಮನಿ ಕಡೆ ಬರ್ರಿ ಮಾತಾಡೋಣ.
ಹಾಂ, ಕರ್ಕೊಂಡ್ ಬರ್ತೀನಿ ತಮ್ಮ, ನೀವು ನಡ್ರಿ.
ಹಾಂ, ಕರ್ಕೊಂಬರ್ರಿ.
ರೊಕ್ಕ ಪಂಜಾಪಟ್ಟಿ ಮಾರಿ ಈಗ ಆಗ ಮೊನ್ನೆ ಹಿಂಗ ಅಂತ ಅವ್ನು.
ಗೌಡ ಬರಾಕತ್ತಾನ ನೋಡು, ಬರ್ಲಿ, ಏನೋ ಮಾಡ್ತಾನ ಏನೋ ಇಲ್ಲ, ರೊಕ್ಕ ಬರ್ತಾವಿಲ್ಲ, ಕಿಶೆ ತೊಗೊಂತಿಲ್ಲ ನೋಡು. ರೊಕ್ಕ ಕೆಲಸ ಇವತ್ತ ಬರ್ಲಿ ಗೌಡ.
ಏನಾತ್ರಿ ಗೌಡ್ರ?
ಸ್ವಲ್ಪ ಕೆಲಸ ಐತಿ ಬಾ ತಮ್ಮ, ಹೋಗು.
ಅದೇನ್ ಇಟ್ರಿ ಗೌಡ್ರ ನಮ್ಮ ಮನ್ಯಾಗ ಕೆಲಸ?
ಏ
ನಿಮ್ಮ ಅಪ್ಪಾರ
ಕಟ್
ತಗೊಂಡ್ ಏನ್
ಬಾ
ಮಾಡ್ಲೇ.
ಮಾಡ್ತೀರಿ? ಅಲ್ಲಿ ನಮ್ಮ ಅಪ್ಪ ಅದಾನ ಹಿರಿಯವ್ರಿ.
ಹಾ, ನಿಮ್ಮ ಅಪ್ಪಾರ್ದು ನಿಮ್ ಕೂಡನೇ ಇಬ್ಬರದು ಕೂಡ ಕೆಲಸ ಐತಿ, ಬಾ ಸ್ವಲ್ಪ ಹೋಗಿ ಬರೋಣ.
ಅದ್ ಏನೈತಿ ಗೌಡ್ರ ನಮ್ಮ ಮನ್ಯಾಗ ಕೆಲಸ?
ಸರಿ ಗೌಡ್ರ.
ಕುಂದ್ರಪ್ಪ.
ಕುಂದ್ರಿ ಗೌಡ್ರಿ.
ಮತ್ತಪ್ಪ ಕುಂದ್ರತೀನಿ, ನೀ ಹೋಗಿ ಕುಂದ್ರ. ಮಾನ್ಯ ಗೊಂಜಾಳ ಆತು ಮಾಡ್ಕೊಂಡ್ ಬಂದಿ ಅಂತಪ್ಪ.
ಮಾಡ್ಕೊಂಡ್ ಬಂದಿದ್ದೆ ರೀ, ಸ್ವಲ್ಪ ಹರ್ಕತ್ತಿದ್ದು ರೀ, ಆಯ್ ಮಾಡಿ ಸ್ವಲ್ಪ ಖರ್ಚಾಗ್ಯಾವ್ರಿ. ಬೀಜಕ್ಕ ಗೊಬ್ರಕ್ಕ ಮತ್ತು ಗೊಬ್ರದ ಅಂಗಡ್ಯಾಗ ಸಾಲ ಇತ್ತು ರೀ, ಅದನ್ನೆಲ್ಲ ಕೊಟ್ಟೇನ್ರಿ. ಒಂದು ಮೂವತ್ತು ಸಾವಿರ ಉಳ್ದಾವ್ರಿ. ಒಂದು ಹದಿನೈದು ಸಾವಿರ ರೂಪಾಯಿ ಕೊಟ್ಟೆ ಹುಡುಗಿಯರ್ಗೆ, ಅವ್ರಿಗೆ ಇವ್ರಿಗೆ ಆಯ್ ಮಾಡೇನ್ರಿ ಚಟಕ ಮಡಿಕಿಗೆ ಪಡ್ಕಿಗೆ. ಇನ್ನೊಂದು ಹತ್ತು ಸಾವಿರ ಅದಾವ್ರಿ.
ನೀವು
ಅವು ಮೊಬೈಲ್ ತೊಗೊಂಡಿನ್ರು ಅಂದ ಒಂದು ಐದು ಸಾವಿರ ಅಂತ್ಯಕ್ ಅದಾವ ನೋಡ್ರಿ.
ಓದಿದವ್ರ ರೊಕ್ಕ ಕೊಡ್ ನೀವು ಅಪ್ಪಗ, ಅವ್ರ ಎದಕ್ರ ಮನಿ ಖರ್ಚು
ಮತ್ತೆ ಈಗ ಬೇಕಲ್ರಿ, ಎಣ್ಣೆ ತರಕ್ ಹೋಗ್ಬೇಕ್ರಿ.
ಮನಿ ಖರ್ಚು ಮತ್ತೆ ಹೆಂಗಪ್ಪ?
ನಮ್ಮ ಅಪ್ಪ ಅದಾನಲ್ರಿ, ನೋಡ್ಕೊತಾನ, ಎಲ್ಲ ಮಾಡತಾನ.
ನೀವು ಅಪ್ಪರ ಕೆಲಸ ಏನ್ ಮಾಡ್ತಾನ? ನಿಮಗೂ ಕೆಲಸ ಏನೈತೆ?
ಅವ ಬ್ಯಾಂಕ್ನಾಗ ಇಟ್ಟಾನಲ್ರಿ, ತಕೊಂಬಂದ ಸಂಸಾರ ಮಾಡ್ತಾನ್ರಿ. ತಿಂಗಳ ಪಗಾರ ಬರತ್ರಿ, ತಿಂಗಳ ಎರಡ್ ಸಾವಿರ ರೂಪಾಯಿ ಪೆನ್ಷನ್ ಪಗಾರ ಬರತ್ರಿ ಅವಂಗ್ರಿ ಗೌಡ್ರ.
ಯಪ್ಪೋ, ನನ್ಗ ಸಾಕಾಗ್ ಕೇಳಿ ಕೇಳಿ ಕೇಳಿ.